ಸ್ನೇಹಿತರೆ, inner voice Kannada ಚಾನಲ್ಗೆ ಸ್ವಾಗತ. ಬೇರ್ ಗ್ರಿಲ್ಸ್ ಇವರ ಬಗ್ಗೆ ನಾವು ಖಂಡಿತ ಕೇಳಿರ್ತೀವಿ. ಚಿಕ್ಕ ವಯಸ್ಸಿನಲ್ಲಿ ಡಿಸ್ಕವರಿ ಚಾನಲ್ನಲ್ಲಿ ಮ್ಯಾನ್ ವರ್ಸಸ್ ವೈಲ್ಡ್ ಶೋನ ನಾವು ರೆಗ್ಯುಲರ್ ಆಗಿ ನೋಡ್ತಾ ಇರ್ತೀವಿ. ಕಷ್ಟವಾದ ಸಿಚುವೇಶನಲ್ಲಿ ಹೇಗೆ ಜೀವಂತವಾಗಿರೋದು, ಏನು ಸಿಕ್ಕಿದ್ರು ಹೇಗೆ ತಿನ್ನೋದು, ಎಲ್ಲಿದ್ದೀವಿ ಅಂತ ನಮಗೆ ಗೊತ್ತಾಗಿಲ್ಲ ಅಂದರೆ ಜನರು ಇರೋ ಜಾಗವನ್ನು ಹೇಗೆ ಕಂಡುಹಿಡಿಯೋದು, ಇದೆಲ್ಲವನ್ನ ಇವರ ಮ್ಯಾನ್ ವರ್ಸಸ್ ವೈಲ್ಡ್ ಶೋನ ನೋಡಿ ಕಲ್ತ್ಕೋತೀವಿ. ಒಬ್ಬ ಮನುಷ್ಯ ಇದನ್ನೆಲ್ಲ ಮಾಡೋಕ್ಕಾಗುತ್ತಾ ಅಂತ ಆಶ್ಚರ್ಯದಿಂದ ನೋಡ್ತೀವಿ. ಹೊರಗಡೆಯಿಂದ ನೋಡೋದಕ್ಕೆ ಇವರು ರಿಯಲ್ ಲೈಫ್ ಹೀರೋ ಆಗಿ ಕಂಡ್ರೂ ಕೂಡ ಅವರು ಕೂಡ ಅವರ ಲೈಫಲ್ಲಿ ಸುಮಾರು ಸಮಸ್ಯೆಯನ್ನ ಫೇಸ್ ಮಾಡಿದ್ದಾರೆ. ಒಂದು ಕಾಲದಲ್ಲಿ ತುಂಬ ವೀಕ್ ಆಗಿ ಹೆದರ್ಕೊಂಡು ಡಿಪ್ರೆಷನ್ ಸ್ಟೇಜ್ನಲ್ಲಿ ಇದ್ರು. ಆಶ್ಚರ್ಯಕರ ವಿಷಯ ಏನಂದ್ರೆ, ಗುಡ್ಡ ಪರ್ವತವನ್ನ ಈಸಿಯಾಗಿ ಹೊತ್ತೋರು ಡೇಂಜರಸ್ ಆದ ಲ್ಯಾಂಡ್ಸ್ಕೇಪ್ನಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದ ಇವರು ಒಂದು ಕಾಲದಲ್ಲಿ ಇನ್ಮುಂದೆ ನಡೆಯೋಕೆ ಆಗಲ್ಲ ಅನ್ನೋ ಸ್ಥಿತಿಯಲ್ಲಿದ್ರು. ಇದು ನಿಮಗೆ ಗೊತ್ತಾ? ಹೌದು, ಇವರ ಲೈಫಲ್ಲಿ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಬ್ರಿಟಿಷ್ ಗೌರ್ಮೆಂಟ್ನ ಸ್ಪೆಷಲ್ ಫೋರ್ಸ್ ಎಸ್ ಎ ಎಸ್ನ ಟ್ವೆಂಟಿ ಫಸ್ಟ್ ರೆಜಿಮೆಂಟ್ನಲ್ಲಿ ಮೂರು ವರ್ಷ ಕೆಲಸ ಮಾಡಿದ್ದಾರೆ. ಆ ಟೈಮಲ್ಲಿ ಅವರಿಗೆ ಹೈಟ್ ಅಂದರೆ ತುಂಬ ಭಯ. ಆ ಭಯನ ಫೇಸ್ ಮಾಡಿ ಸ್ಕೈ ಡೈವಿಂಗ್ ಎಲ್ಲ ಮಾಡಿ ಆ ಭಯದಿಂದ ಸ್ವಲ್ಪ ಸ್ವಲ್ಪನೇ ಹೊರಗೆ ಬಂದಿದ್ದಾರೆ. ಆದರೆ ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ ಜಾಂಬಿಯಾ ಅನ್ನೋ ಒಂದು ಜಾಗದಲ್ಲಿ ಸ್ಕೈ ಡೈವಿಂಗ್ ಮಾಡಬೇಕಾದ್ರೆ ಅವರು ಅಂದ್ಕೊಂಡ ಹಾಗೆ ಅವರ ಪ್ಯಾರಾಶೂಟ್ ಸರಿಯಾಗಿ ಓಪನ್ ಆಗಿಲ್ಲ. ಇವರು ಸರಿಯಾದ ಸಮಯಕ್ಕೆ ಓಪನ್ ಮಾಡಿದ್ರು, ಆದರೆ ಅದು ಪ್ರಾಪರ್ ಆಗಿ ಕಂಪ್ಲೀಟ್ ಆಗಿ ಓಪನ್ ಆಗಿಲ್ಲ. ಇದರಿಂದ ಅವರ ಡಿಸೆಂಡಿಂಗ್ ಸ್ಪೀಡ್ ಆದಷ್ಟು ಕಮ್ಮಿ ಆಗಿಲ್ಲ, ತುಂಬ ಕೆಳಗೆ ಹೋಗ್ತಾ ಇದ್ರು. ಕುತ್ತಿಗೆನ ಎತ್ತಿ ನೋಡಬೇಕಾದ್ರೆ ಪ್ಯಾರಾಶೂಟ್ ಓಪನ್ ಆಗಿಲ್ಲ ಅಂತ ಗೊತ್ತಾಯಿತು. ಇದರಿಂದ ರಿಸರ್ವ್ ಪ್ಯಾರಾಶೂಟ್ನ ಓಪನ್ ಮಾಡಬೇಕು ಅನ್ಕೋತಾರೆ. ಆದರೆ ಅಷ್ಟೊತ್ತಿಗೆ ತುಂಬ ಕೆಳಗೆ ಬಂದಿರ್ತಾರೆ. ಹೀಗೆ ಆ ಕಡೆ ಈ ಕಡೆ ಸಿಕ್ಕಿಬಿದ್ದು ಟಪ್ ಅಂತ ಕೆಳಗೆ ಬೀಳ್ತಾರೆ. ಈಗ ಅವರಿಗೆ ಅರ್ಧ ಬರ್ಧ ಎಚ್ಚರಿಕೆ ಇದೆ, ಆದರೆ ಅವರಿಂದ ಸ್ವಲ್ಪನೂ ಮೂವ್ ಆಗೋಕೆ ಆಗ್ತಿಲ್ಲ. ಅವರ ಸೊಂಟದಲ್ಲಿ ತಡ್ಕೊಳಕ್ಕೆ ಆಗದಿರೋಷ್ಟು ನೋವು. ಆ ನೋವಲ್ಲೇ ಅಲ್ಲೇ ಅಳ್ತಾ ಮಲಗಿದ್ರು. ಅವರ ಜೊತೆ ಸುಮಾರು ಜನ ಸ್ಕೈ ಡೈವಿಂಗ್ ಮಾಡಿದ್ರಿಂದ ಸ್ವಲ್ಪ ಹೊತ್ತಲ್ಲೇ ಯಾರಾದರೂ ಬಂದು ಕಾಪಾಡ್ತಾರೆ ಅಂತ ಅವ್ರಿಗೆ ಗೊತ್ತು. ಆದರೆ ಅಷ್ಟೊತ್ತು ತನಕ ತಡ್ಕೊಳಕ್ಕೆ ಆಗದಿರೋಷ್ಟು ನೋವನ್ನ ಅವರು ಅನುಭವಿಸ್ತಾ ಇದ್ರು. ಈ ನೋವಲ್ಲಿ ಇರಬೇಕಾದ್ರೆ ಈ ಪೇನ್ಗಿಂತ ಸತ್ತೋಗ್ಬೋದು ಅಂತ ಅವ್ರಿಗೆ ಅನ್ನಿಸ್ತಿತ್ತು. ನಂತರ ಮೆಡಿಕಲ್ ಎಮರ್ಜೆನ್ಸಿ ಟೀಮ್ ಅಲ್ಲಿಗೆ ಬಂದು ಆಫ್ರಿಕಾದ ಒಂದು ಹಾಸ್ಪಿಟಲ್ಗೆ ಸೇರಿಸ್ತಾರೆ. ನಂತರ ಅವರಿಗೆ ಸುಮಾರು ಪೇನ್ ಕಿಲ್ಲರ್ ಇಂಜೆಕ್ಷನ್ ಕೊಟ್ಟ ನಂತರ ಅವರಿಗೆ ನೋವು ಅನ್ನೋದು ಕಡಿಮೆ ಆಯ್ತಂತೆ. ಆದರೆ ಅದರ ನಂತರ ಡಾಕ್ಟರ್ ಹೇಳಿದ ವಿಷಯನೇ ಅವರಿಗೆ ತುಂಬ ಶಾಕನ್ನು ಕೊಡುತ್ತೆ. ಅವರ ಸೊಂಟದ ಭಾಗದಲ್ಲಿ ಟಿ ಏಯ್ಟ್, ಟಿ ಟೆನ್ ಮತ್ತು ಟಿ ಟ್ವೆಲ್ ಅನ್ನೋ ಸೆಕ್ಷನ್ ಸಿವಿಯರ್ ಆಗಿ ಫ್ರ್ಯಾಕ್ಚರ್ ಆಗಿತ್ತು. ಈ ರೀಜನ್ನೇ ಸೊಂಟದಲ್ಲಿರುವ ಸ್ಟ್ರಾಂಗ್ ಆದ ರೀಜನ್. ಅದು ಡ್ಯಾಮೇಜ್ ಆದ ಕಾರಣದಿಂದ ಅವರು ತುಂಬ ಕ್ರಿಟಿಕಲ್ ಆದ ಕಂಡೀಷನ್ನಲ್ಲಿದ್ದರು. ನಂತರ ಆಫ್ರಿಕಾದಿಂದ ಇಂಗ್ಲೆಂಡ್ಗೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಟ್ಟರೂ ಕೂಡ ಡಾಕ್ಟರ್ಸ್ ಅವರು ಇನ್ನು ಮುಂದೆ ನಡೆಯೋಕ್ಕಾಗಲ್ಲ ಅಂತ ಹೇಳ್ಬಿಡ್ತಾರೆ. ಈ ಆಕ್ಸಿಡೆಂಟ್ ಆಗ್ಬೇಕಾದ್ರೆ ಅವರಿಗೆ ಕೇವಲ ಇಪ್ಪತ್ತೊಂದು ವರ್ಷ. ಸ್ವಲ್ಪ ಅವರ ಸಿಚುವೇಶನ್ನ ಇಮ್ಯಾಜಿನ್ ಮಾಡ್ಕೊಳ್ಳಿ. ಇಪ್ಪತ್ತೊಂದು ವರ್ಷದಲ್ಲಿ ಸೊಂಟ ಫ್ರ್ಯಾಕ್ಚರ್ ಆಯಿತು, ನಿನ್ನಿಂದ ನಡೆಯೋಕ್ಕಾಗಲ್ಲ ಅಂತ ಹೇಳಿದ್ರೆ ಅವರ ಮೆಂಟಲ್ ಸ್ಟೇಜ್ ಅವಾಗ ಯಾವ ರೀತಿ ಇರ್ತಾ ಇತ್ತು? ಅಷ್ಟರ ಮಟ್ಟಿಗೆ ಆಕ್ಟಿವ್ ಆಗಿ ಇಲ್ಲದೇ ಇರೋ ವ್ಯಕ್ತಿಯಾಗಿದ್ರೆ ಪರವಾಗಿಲ್ಲ, ದೊಡ್ಡ ದೊಡ್ಡ ಅಡ್ವೆಂಚರ್ ಮಾಡಬೇಕು, ಸುಮಾರು ರೀಜನ್ನ ಎಕ್ಸ್ಪ್ಲೋರ್ ಮಾಡಬೇಕು, ಈ ರೀತಿ ಆಸೆನೇ ಅವರಿಗೆ ಜಾಸ್ತಿ ಇತ್ತು. ನಡೆಯೋಕ್ಕಾಗಲ್ಲ ಅಂತ ಡಾಕ್ಟರ್ ಹೇಳಿದ್ದನ್ನು ಕೇಳಿದ ಕೂಡಲೇ ಅವರೊಂಥರ ನೆಗೆಟಿವ್ ಮೈಂಡ್ಸೆಟ್ಗೆ ಹೋಗ್ಬಿಡ್ತಾರೆ. ಹಾಸ್ಪಿಟಲ್ ಬೆಡ್ಡಲ್ಲೇ ಇಡೀ ದಿನ ಮಲ್ಕೊಂಡಿರೋದು ಅವರಿಗೆ ಹಿಂಸೆ ಆಗ್ತಾ ಇತ್ತು. ನೈಟ್ ನಿದ್ದೆ ಮಾಡೋಕ್ಕಾಗದೆ ಹೈಟಿಂದ ಕೆಳಗೆ ಬೀಳೋ ಹಾಗೆ ಅವರಿಗೆ ಕನಸು ಬರ್ತಾ ಇತ್ತು. ಎರಡು ತಿಂಗಳು ಹಾಸ್ಪಿಟಲ್ ಬೆಡ್ಡಲ್ಲೇ ಇದ್ರೂ ಕೂಡ ಏನೂ ಇಂಪ್ರೂವ್ಮೆಂಟ್ ಕಾಣಲಿಲ್ಲ. ಸುಮಾರು ಜನ ಈಗಿರೋ ಬೇರ್ ಗ್ರಿಲ್ಸ್ನ ನೋಡಿಬಿಟ್ಟು ಅವರು ಇದನ್ನು ಈಸಿಯಾಗಿ ಓವರ್ಕಮ್ ಮಾಡಿರ್ತಾರೆ ಅಂತ ಅನ್ಕೋತಾರೆ. ಆದರೆ ಲೈಫಲ್ಲಿ ಆ ಸ್ಟೇಜಲ್ಲಿ ಅವರು ಹೆದರು ಬಿಡ್ತಾರೆ. ನೆಗೆಟಿವ್ ಮೈಂಡ್ಸೆಟ್ ಟ್ರಾಪ್ಗೆ ಹೋಗಿದ್ರಿಂದ ಅವರು ಯಾವುದನ್ನು ನೋಡಿದ್ರು ಕೋಪದಲ್ಲಿ ನೆಗೆಟಿವ್ ಆಗಿ ಇಷ್ಟ ಆಗದೆ ಇರೋ ಹಾಗೆ ಫೀಲ್ ಮಾಡ್ತಾ ಇದ್ರು. ಇದನ್ನು ಒಂದು ಲೈನಲ್ಲಿ ಹೇಳಬೇಕಾದ್ರೆ ಅವರ ಡಿಪ್ರೆಷನ್ ಅನ್ನೋದು ಪೀಕ್ ಲೆವೆಲಲ್ಲಿತ್ತು. ಆದರೆ ಒಂದಿನ ಅವರು ಬೆಡ್ನಲ್ಲಿ ಮಲಗಿರಬೇಕಾದ್ರೆ ಅವರ ಕಣ್ಮುಂದೆ ಇದ್ದ ಪಿಕ್ಚರ್ ಫ್ರೇಮೇ ಅವರ ಲೈಫನ್ನು ಚೇಂಜ್ ಮಾಡುತ್ತೆ. ಆ ಪಿಕ್ಚರಲ್ಲಿದ್ದ ಫೋಟೋ ಏನು ಗೊತ್ತಾ? ಮೌಂಟ್ ಎವರೆಸ್ಟ್. ಚಿಕ್ಕ ವಯಸ್ಸಿನಿಂದ ಅವರು ಮತ್ತು ಅವರಪ್ಪ ಮೌಂಟ್ ಎವರೆಸ್ಟನ್ನು ಹತ್ತಬೇಕು ಅಂತ ಅವಾಗವಾಗ ಮಾತಾಡ್ತಾ ಇದ್ರು. ಈಗ ಆ ಫೋಟೋವನ್ನು ನೋಡಿ ಅದರಲ್ಲಿ ಡಸ್ಟ್ ಕೂತಿರೋದನ್ನು ನೋಡಿಬಿಟ್ಟು ನನ್ನ ಕನಸು ಕೂಡ ಅದರ ಹಾಗೆ ಸ್ವಲ್ಪ ಸ್ವಲ್ಪನೇ ಮರೆಯಾಗ್ತಾ ಇದೆಯಲ್ಲ ಅನ್ಕೋತಾರೆ. ಈ ರೀತಿ ಅವರು ಫೀಲ್ ಮಾಡಿದ್ರಿಂದ ಹೇಗಾದ್ರೂ ಎದ್ದು ಫೋಟೋ ಫ್ರೇಮ್ನ ಮುಟ್ಟಬೇಕು ಅನ್ಕೋತಾರೆ. ಆವತ್ತು ಒಂದಿನ ರಾತ್ರಿ ಅವರ ಜೊತೆ ಯಾರು ಇಲ್ಲದೇ ಇರೋದ್ರಿಂದ ಅವರೇ ಅವರ ಕ್ರಚಸ್ಸನ್ನು ತಗೊಂಡು ಎದ್ದು ನಿಲ್ಲೋ ಹಾಗೆ ಕಷ್ಟಪಟ್ಟು ಪಿಕ್ಚರ್ ಫ್ರೇಮ್ ಹತ್ರ ಹೋಗೋ ಹಾಗೆ ಅವರು ಅನ್ಕೋತಾರೆ. ಈ ರೀತಿ ಅನ್ಕೊಂಡು ಅವರು ನಿದ್ದೆ ಮಾಡ್ತಾರೆ. ಈ ಥಾಟಿಂದ ಅವರು ನಿದ್ದೆಗೆ ಹೋಗಿದ್ರಿಂದ ಅವರ ಸಬ್ಕಾನ್ಷಿಯಸ್ ಮೈಂಡ್ ಕೆಲಸ ಮಾಡಿ ಅವರ ರಿಕವರಿ ಪ್ರೊಸೆಸ್ಸನ್ನು ಸ್ಪೀಡ್ ಅಪ್ ಮಾಡೋ ಹಾಗೆ ಅವರು ಫೀಲ್ ಮಾಡ್ತಾರೆ. ನಂತರ ಚಿಕ್ಕ ವಯಸ್ಸಿನಲ್ಲಿ ಅವರಿಗೆ ಅವರ ಅಜ್ಜಿ ಹೇಳಿದ್ದು ನೆನಪಾಗುತ್ತೆ. ಅವರ ಅಜ್ಜಿ ಏನು ಹೇಳ್ತಾರೆ ಅಂದರೆ, ಬೇರ್ ಎಲ್ ನೋಡು, ಈ ಲೋಕದಲ್ಲಿ ನಡೆಯೋದೇ ಅಲ್ಲದು ಕೂಡ ಒಂದು ಒಳ್ಳೆಯ ವಿಷಯಕ್ಕೋಸ್ಕರ. ನಾವು ಮನುಷ್ಯರಾಗಿ ಹೀಗಾಗಬಾರ್ದು ಹಾಗಾಗಬಾರ್ದು ಅಂತ ಸಮಸ್ಯೆಗಳ ಬಗ್ಗೆ ಓವರ್ ಆಗಿ ಥಿಂಕ್ ಮಾಡಿ ಅದನ್ನು ದೊಡ್ಡದಾಗಿ ನೋಡಿ ಡಿಪ್ರೆಷನ್ಗೆ ಹೋಗ್ಬಿಡ್ತೀವಿ. ನಿನ್ನ ಜೀವನದಲ್ಲಿ ಏನಾದರೂ ಸಮಸ್ಯೆಗಳನ್ನು ಫೇಸ್ ಮಾಡ್ತಾ ಇದೆಯಾ ಅಂದರೆ ಈ ಮಾತನ್ನು ನೆನಪಲ್ಲಿಟ್ಕೋ, ನಡೆಯೋದೆಲ್ಲ ದೇವರ ಇಚ್ಛೆಯಂತೆ ನಡೀತಾ ಇದೆ. ಆ ದೇವರು ಕೆಟ್ಟ ವಿಷಯಗಳನ್ನು ನಮ್ಮ ಜೀವನದಲ್ಲಿ ನಡೆಯೋಕೆ ಬಿಡಲ್ಲ ಅಂತ ನಂಬಿಕೆಯಿಂದ ಇರಬೇಕು ಅಂತ ಹೇಳ್ತಾರೆ. ಚಿಕ್ಕ ವಯಸ್ಸಿನಲ್ಲಿ ಅವರ ಅಜ್ಜಿ ಹೇಳಿದ ವಿಷಯ ಈ ಸತಿ ಅವರಿಗೆ ನೆನಪಾಗಿದ್ರಿಂದ ಇದನ್ನು ಮಾಡೋಕ್ಕಾಗಲ್ಲ, ಅದನ್ನು ಮಾಡೋಕ್ಕಾಗಲ್ಲ, ಮಿಲಿಟ್ರಿಯಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಅಂತ ಓವರಾಗಿ ಥಿಂಕ್ ಮಾಡೋದನ್ನು ನಿಲ್ಲಿಸ್ಬಿಟ್ರು. ಈ ವಿಷಯನೇ ಒಂದು ದೊಡ್ಡ ಭಾರವನ್ನು ಮೈಂಡ್ನಿಂದ ಇಳಿಸ್ಬಿಡ್ತು. ಮೈಂಡಲ್ಲಿ ಪಾಸಿಟಿವ್ ಥಾಟ್ಸ್ ಬಂದಿದ್ರಿಂದ ಸ್ವಲ್ಪ ಸ್ವಲ್ಪನೇ ಅವರ ರಿಕವರಿ ಪ್ರೊಸೆಸ್ ಕೂಡ ತುಂಬ ವೇಗವಾಗಿ ನಡೆಯೋ ಹಾಗೆ ಅನ್ನಿಸ್ತು. ನಂತರ ಸುಮಾರು ಎಕ್ಸ್ರೇಯನ್ನು ತೆಗೆದು ನೋಡಬೇಕಾದ್ರೆ ಅವರ ಬೋನ್ಸ್ ಜಾಯಿಂಟ್ ಆಗಿದ್ದು ಚೆನ್ನಾಗಿ ಕಾಣ್ತಾ ಇತ್ತು. ಲೈಫ್ನ ಪಾಸಿಟಿವ್ ಆಗಿ ನೋಡ್ತಾರೆ. ಹೌದು, ನನಗೆ ಕ್ರಿಟಿಕಲ್ ಆಕ್ಸಿಡೆಂಟ್ ಆಗಿದೆ, ದೊಡ್ಡದಾಗಿ ಗಾಯ ಕೂಡ ಆಗಿದೆ, ಆದರೆ ನಾನು ಇನ್ನೂ ಸತ್ತಿಲ್ಲ ಅಂದರೆ ಫ್ಯೂಚರಲ್ಲಿ ಇದಕ್ಕಿಂತ ಬೆಟರ್ ಆಗಿ ನನಗೆ ಲೈಫ್ ಇರುತ್ತೆ ಅಂತ ದೇವರು ನನಗೆ ಬೆಟರ್ ಪ್ಲ್ಯಾನ್ಸ್ ಇಟ್ಟಿದ್ದಾರೆ ಅಂತ ಅವರು ಕಂಪ್ಲೀಟ್ ಆಗಿ ನಂಬ್ತಾರೆ. ಈ ಬಿಲೀಫ್ ಬಂದು ತುಂಬ ಸ್ಟ್ರಾಂಗ್ ಆದ ಬಿಲೀಫ್ ಆಗಿ ಬದಲಾಗುತ್ತೆ. ಡೈಲಿ ಪಿಕ್ಚರ್ ಫ್ರೇಮ್ ನೋಡಿದ್ರಿಂದ ನನಗೆ ಪೂರ್ತಿಯಾಗಿ ಸರಿಯಾದ ನಂತರ ನಾನು ಎವರೆಸ್ಟನ್ನು ಹತ್ತುತ್ತೀನಿ ಅಂತ ಅವರು ಅವಾಗವಾಗ ಹೇಳ್ತಾ ಇದ್ರು. ಆ ಸಮಯದಲ್ಲಿ ಅವರಿಂದ ಎದ್ದು ನಿಲ್ಲೋದಕ್ಕೆ ಆಗದೇ ಇರೋದ್ರಿಂದ ಯಾರೂ ಅವರ ಮಾತಿನ ಮೇಲೆ ಹೆಚ್ಚು ಗಮನ ಕೊಡಲಿಲ್ಲ. ಆದರೆ ಅವರು ಬೆಡ್ನಲ್ಲೇ ಮಲ್ಕೊಂಡು ಇಷ್ಟು ದೊಡ್ಡ ಡ್ರೀಮ್ನ ಜೊತೆಗೆ ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರಿಂದ ಅದು ಬಯಾಲಜಿಕಲಿ ಹೀಲಿಂಗ್ ಆ್ಯಕ್ಟಿವಿಟಿಯನ್ನು ಜಾಸ್ತಿ ಮಾಡುತ್ತೆ. ನಮ್ಮ ಮೈಂಡ್ಸೆಟ್ ಸ್ಟ್ರಾಂಗ್ ಆಗಿ ಇದ್ದರೆ, ಮೆಂಟಲಿ ಸ್ಟಫ್ ಆಗಿ ಇದ್ದರೆ ಬಾಡಿ ಕೂಡ ಅದಕ್ಕೆ ಆಟೋಮೆಟಿಕ್ ಆಗಿ ರಿಯಾಕ್ಟ್ ಮಾಡುತ್ತೆ. ಇದು ಅವರಿಗೆ ಅರ್ಥವಾಯಿತು. ಎರಡು ತಿಂಗಳು ಯಾವುದೇ ಇಂಪ್ರೂವ್ಮೆಂಟ್ ಕಾಣಿಸ್ಲಿಲ್ಲ. ಮೂರನೇ ತಿಂಗಳು ತುಂಬ ವೇಗವಾಗಿ ಇಂಪ್ರೂವ್ಮೆಂಟನ್ನು ತೋರಿಸ್ತಾರೆ. ಎಂಟು ತಿಂಗಳ ನಂತರ ಅವರು ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗ್ತಾರೆ. ಒಂದು ವರ್ಷದಲ್ಲಿ ಅವರು ಮಾಡೋ ನಾರ್ಮಲ್ ಆ್ಯಕ್ಟಿವಿಟಿಯನ್ನು ಕರೆಕ್ಟಾಗಿ ಮಾಡಿ ಮತ್ತೆ ಮಿಲಿಟರಿಯಲ್ಲಿ ಸೇರ್ತಾರೆ. ಇದರ ನಂತರ ಅವರನ್ನು ರಿಸ್ಕಿಯಾದ ವಿಷಯಕ್ಕೆ ಬಿಡದೆ, ಈಗಷ್ಟೇ ರಿಕವರಿ ಆಗಿದ್ರಿಂದ ಸ್ಕೈ ಡೈವಿಂಗ್ ಎಲ್ಲ ಮಾಡಕ್ಕೆ ಬಿಡದೆ ಎಸ್ ಎ ಎಸ್ ಅಲ್ಲಿ ಸರ್ವೈವಲ್ ಟ್ರೈನಿಂಗ್ ಅನ್ನು ತಗೋತಾರೆ. ಸ್ವಲ್ಪ ದಿನ ಅಲ್ಲಿ ಟೈಮನ್ನು ಸ್ಪೆಂಡ್ ಮಾಡಿದ್ರು. ಎಸ್ ಎ ಎಸ್ ಅಲ್ಲಿ ನನಗೆ ಫ್ಯೂಚರ್ ಇಲ್ಲ ಅಂತ ಗೊತ್ತಾದ ಅವರು ಆ ಜಾಬ್ನ ಬಿಟ್ಬಿಟ್ರು. ಮೊದಲು ಅವರು ಎವರೆಸ್ಟನ್ನು ಹತ್ತುತ್ತೀನಿ ಅಂದಿದ್ರಲ್ಲ, ಆ ಡ್ರೀಮ್ನ ಫುಲ್ಫಿಲ್ ಮಾಡ್ತೀನಿ ಅಂತ ಹೊರಡ್ತಾರೆ. ಆದರೆ ಆ ಡ್ರೀಮ್ನ ಫುಲ್ಫಿಲ್ ಮಾಡೋದಕ್ಕೆ ಅವರಿಗೆ ಅಪ್ರಾಕ್ಸಿಮೇಟ್ ಇಪ್ಪತ್ತೈದು ಲಕ್ಷ ಬೇಕಾಯಿತು. ಯಾಕಂದರೆ ಮೌಂಟ್ ಎವರೆಸ್ಟನ್ನು ಹತ್ತೋದಕ್ಕೆ ಅವರು ಟ್ರೈನಿಂಗನ್ನು ತಗೋಬೇಕಿತ್ತು, ಅದಕ್ಕೆ ಬೇಕಾದ ಎಕ್ವಿಪ್ಮೆಂಟ್ನೆಲ್ಲ ಅವರು ತಗೋಬೇಕಿತ್ತು. ಇಷ್ಟು ದುಡ್ಡು ಬೇಕಾಗಿದ್ರಿಂದ ಇನ್ನೂರೈವತ್ತಕ್ಕಿಂತ ಜಾಸ್ತಿ ಕಂಪನಿ ಹತ್ತಿರ ಸ್ಪಾನ್ಸರ್ಶಿಪ್ಗೆ ಅಪ್ಲೈ ಮಾಡ್ತಾರೆ. ಆದರೆ ಎಲ್ಲರೂ ಕೂಡ ಅದನ್ನು ರಿಜೆಕ್ಟ್ ಮಾಡ್ತಾರೆ. ಯಾಕಂದರೆ ಆ ಟೈಮಲ್ಲಿ ಅವರಿಗೆ ಅಷ್ಟರ ಮಟ್ಟಿಗೆ ಪರ್ಫೆಕ್ಟಾಗಿ ಪ್ರಪೋಸಲ್ ಬರೆಯೋಕೆ ಬರಲ್ಲ. ಎಲ್ಲ ಕಂಪನಿಗೂ ಹೋಗಿ ಬರ್ತಾರೆ, ಆದರೆ ಯಾರೂ ಕೂಡ ಒಂದು ಸರಿಯಾದ ಮೀಟಿಂಗನ್ನು ಕೊಡಲೇ ಇಲ್ಲ. ಎಲ್ಲರೂ ಒಳಗಡೆ ಕಳಿಸದೆ ಅವರನ್ನು ವಾಪಸ್ ಕಳಿಸ್ತಾರೆ. ಆದರೆ ಒಂದಿನ ಒಂದು ಕಂಪ್ನಿಯವರು ಇವರು ಏನು ಹೇಳ್ತಾ ಇದ್ದಾರೆ ಅಂತ ಕೇಳೋದಕ್ಕೆ ಇಷ್ಟಪಡ್ತಾರೆ. ಅವರು ಅಂದ್ಕೊಂಡ ಅಮೌಂಟ್ ಸಿಕ್ಕಿಲ್ಲ ಅಂದರೂ ಕೂಡ ಸ್ವಲ್ಪ ಅಮೌಂಟನ್ನು ಸ್ಪಾನ್ಸರ್ ಮಾಡ್ತಾರೆ. ಒಂದು ಕಂಪನಿ ಸ್ಪಾನ್ಸರ್ ಮಾಡಿದ್ದನ್ನು ನೋಡಿ ಇನ್ನೂ ಕೆಲವು ಕಂಪನಿ ಸ್ಪಾನ್ಸರ್ ಮಾಡುತ್ತೆ. ಇದರಿಂದ ಅವರ ಮೌಂಟ್ ಎವರೆಸ್ಟ್ ಹತ್ತೋ ಡ್ರೀಮ್ ಫುಲ್ಫಿಲ್ ಆಗುತ್ತೆ. ನೈನ್ಟೀನ್ ನೈಂಟಿ ಏಯ್ಟಲ್ಲಿ ಬ್ರಿಟನ್ನಲ್ಲೇ youngest person to climb Mount Everest ಅನ್ನು ಒಂದು ರೆಕಾರ್ಡನ್ನು ಸೆಟ್ ಮಾಡ್ತಾರೆ. ಆದರೆ ಮೌಂಟ್ ಎವರೆಸ್ಟನ್ನು ಕ್ಲೈಂಬ್ ಮಾಡೋ ಪಾತ್ವೆ ಅಷ್ಟು ಈಸಿಯಾಗಿ ಇರಲಿಲ್ಲ. ಎರಡು ಸಲ ಜಸ್ಟ್ ಮಿಸ್ಸಲ್ಲಿ ಜೀವನ ಕಾಪಾಡ್ಕೊಳ್ತಾರೆ. ಇವರ ಜೊತೆ ಮೌಂಟ್ ಎವರೆಸ್ಟ್ ಹತ್ತೋಕ್ ಬಂದ ನಾಲ್ಕು ಜನ ಅನ್ಫಾರ್ಚುನೇಟ್ ಆಗಿ ಸತ್ತೋಗ್ತಾರೆ. ಅದೆಲ್ಲವನ್ನ ಓವರ್ಕಮ್ ಮಾಡಿ ಅವರು ಆ ಜರ್ನಿಯನ್ನ ಮುಗಿಸ್ತಾರೆ. ಇದರ ನಂತರ ಆ ಹಾರ್ಷಾದ ಕಂಡೀಷನಲ್ಲಿ ಸರ್ವೈವ್ ಆಗಿದ್ರಿಂದ ಇದರ ಬಗ್ಗೆ ಸುಮಾರು ಕಾರ್ಪೊರೇಟ್ ಕಂಪನಿಗಳಿಗೆ ಸೆಮಿನಾರ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವರನ್ನ ಸುಮಾರು ಜಾಗಕ್ಕೆ ಇನ್ವೈಟ್ ಮಾಡಿ ಭಾಷಣವನ್ನ ಮಾಡಿಸ್ತಾರೆ. ಅದು ಮಾತ್ರವಲ್ಲದೆ ಆ ಜರ್ನಿ ಬಗ್ಗೆ ಕೆಲವು ಡಾಕ್ಯುಮೆಂಟರಿಯನ್ನು ತೆಗೆದಿರೋದ್ರಿಂದ ಹಾಗೆ ಅವರು ಫೇಮಸ್ ಆಗ್ತಾರೆ. ಇದರಿಂದ ಡಿಸ್ಕವರಿ ಚಾನೆಲ್ನಲ್ಲಿ ಮ್ಯಾನ್ ವರ್ಸಸ್ ವೈಲ್ಡ್ ಅನ್ನೋ ಶೋನ ಫಸ್ಟ್ ಪೈಲಟ್ ಎಪಿಸೋಡನ್ನು ತೆಗೆಯೋದಕ್ಕೆ ಚಾನ್ಸ್ ಸಿಗುತ್ತೆ. ಅದರ ನಂತರ ಆ ಶೋ ಹಿಟ್ ಆಗಿದ್ರಿಂದ ಅವರು ಬ್ರಿಟನ್ನಲ್ಲೇ ಮಾತ್ರವಲ್ಲದೆ ವರ್ಲ್ಡ್ ವೈಡ್ ಫೇಮಸ್ ಆಗ್ತಾರೆ. ಮ್ಯಾನ್ ವರ್ಸಸ್ ವೈಲ್ಡ್ ಶೋ ನೋಡಿದ್ರಿಂದಾನೇ ಅವರ ಸ್ಟೋರಿಯನ್ನು ತಿಳ್ಕೊಳ್ಳೋದಕ್ಕೆ ನೀವು ಈ ವಿಡಿಯೋನ ಕ್ಲಿಕ್ ಮಾಡಿರಬಹುದು. ಇವರ ಸ್ಟೋರಿಯಿಂದ ನಮಗೆ ಏನು ಅರ್ಥ ಆಗುತ್ತೆ ಅಂದರೆ, ಸಬ್ಕಾನ್ಷಿಯಸ್ ಮೈಂಡ್ನ ಪವರ್ ಬಂದು ನಿಜವಾಗ್ಲೂ ನಮ್ಮ ಜೀವನದಲ್ಲಿ ಸುಮಾರು ಚೇಂಜಸ್ಸನ್ನು ತರುತ್ತೆ. ಅವರಿಗೆ ಎದ್ದು ನಡಿಬೇಕು, ಫೋಟೋ ಫ್ರೇಮ್ನ ಒರೆಸಬೇಕು ಅನ್ನೋ ಆಸೆನೇ ಅವರು ಬೇಗ ಗುಣ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಮತ್ತು ಡಿಪ್ರೆಷನ್ನಿಂದ ಹೊರಗೆ ಬರೋದಕ್ಕೆ ಓವರ್ ಆಗಿ ನೆಗೆಟಿವ್ ಥಾಟ್ಸ್ನಲ್ಲಿ ಮುಳುಗದೆ ಲೈಫಲ್ಲಿ ನಮಗೆ ಅಂತ ಇರೋ ಒಂದು ಡಿಸೈರನ್ನು ನಾವು ಕಂಡುಹಿಡಿದು ಅದನ್ನು ಗುರಿಯಾಗಿ ಇಟ್ಕೊಂಡು ಆ ಗುರಿಯ ಕಡೆಗೆ ನಡೆದರೆ ಬೇಜಾರಾಗೋದಕ್ಕೆ, ಓವರ್ ಥಿಂಕ್ ಮಾಡೋದಕ್ಕೆ ಟೈಮ್ ಇಲ್ಲದೆ ನಮಗೆ ಬೇಕಾದ ವಿಷಯವನ್ನು ಹೇಗೆ ರೀಚ್ ಮಾಡೋದು ಅಂತ ನಮ್ಮ ಮೈಂಡ್ ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದೇ ನಮ್ಮನ್ನು ಓವರ್ ಥಿಂಕ್ ಮಾಡೋಕೆ ಬಿಡಲ್ಲ. ಸೊ ಡಿಪ್ರೆಷನ್ನ ಓವರ್ಕಮ್ ಮಾಡೋದಕ್ಕೆ ಗೋಲ್ಸಲ್ಲಿ ಫೋಕಸ್ ಮಾಡಿ. ಈ ವಿಷಯನೇ ಪಾಸಿಟಿವ್ ಥಾಟ್ಸನ್ನು ತಗೊಂಡು ಬಂದು ನಮ್ಮ ಮೈಂಡನ್ನು ಪಾಸಿಟಿವ್ ಮಾರ್ಗಕ್ಕೆ ಡಿಸ್ಟ್ರಾಕ್ಟ್ ಮಾಡುತ್ತೆ. ಫೈನಲ್ ಆಗಿ ನಮ್ಮ ಹತ್ರ ಏನಿದೆಯೋ ಅದನ್ನು ಇಟ್ಕೊಂಡು ಹ್ಯಾಪಿಯಾಗಿ ಇರಬೇಕು ಅಂತ ಇವರ ಸ್ಟೋರಿಯ ಮೂಲಕ ನಮಗೆ ಅರ್ಥ ಆಯಿತು. ಯಾಕಂದರೆ ಒಬ್ಬ ಮನುಷ್ಯನಾಗಿ ನಮಗೆ ಒಳ್ಳೆ ಫಿಸಿಕಲ್ ಹೆಲ್ತ್ ಸಿಕ್ಕಿದ್ರೇನೆ ಅದು ನಮ್ಮ ಲೈಫ್ಗೆ ಸಿಕ್ಕ ದೊಡ್ಡ ಗಿಫ್ಟ್ ಅಂತ ನೀವು ಅರ್ಥ ಮಾಡ್ಕೋಬೇಕು. ಒಂದೊಂದು ದಿನವನ್ನು ವ್ಯಾಲ್ಯೂ ಮಾಡಬೇಕು. ಯಾಕಂದರೆ ಪೆಟ್ಟು ತಿಂದು ಎದ್ದು ಬರೋರಿಗೆ ನಾರ್ಮಲ್ ಜೀವನ ಎಷ್ಟು ಮುಖ್ಯ ಅಂತ ಅವರ ಪರ್ಸ್ನಲ್ ಲೈಫ್ ಸ್ಟೋರಿಯಿಂದ ನಮಗೆ ಅರ್ಥ ಮಾಡಿಸಿದ್ದಾರೆ. ಅದಕ್ಕೆ ಸಣ್ಣ ಸಣ್ಣ ವಿಷಯಕ್ಕೆ ಕಂಪ್ಲೇಂಟ್ ಮಾಡದೆ, ಅದಿಲ್ಲ ಇದಿಲ್ಲ ಅಂತ ಹೇಳದೆ, ಸಿಚುವೇಶನ್ನ ಬ್ಲೇಮ್ ಮಾಡದೆ ಮುಂದಕ್ಕೆ ಹೋಗ್ತಾ ಇರೋದೇ ನಮ್ಮ ಲೈಫ್ಗೆ ಒಂದು ಮೀನಿಂಗನ್ನು, ಒಂದು ಪರ್ಪಸನ್ನು ಕೊಡುತ್ತೆ. ಇದೆಲ್ಲವನ್ನ ಮಡ್, ಸ್ವೆಟ್ ಆ್ಯಂಡ್ ಟಿಯರ್ಸ್ ಈ ಬುಕ್ನಿಂದ ಓದಿ ಹೇಳಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮಗೇನನ್ನಿಸ್ತು ಅಂತ comment ಮೂಲಕ ತಿಳಿಸಿ. ಮತ್ತೆ ಸಿಗೋಣ ಮತ್ತೊಂದು ಒಳ್ಳೆಯ ವಿಡಿಯೋದ ಜೊತೆಗೆ.